ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬಿಗ್ ಬ್ರೇಕಿಂಗ್ ನ್ಯೂಸ್! ಭಾರಿ ಪ್ರಮಾಣದ ಅಗ್ನಿ ದುರಂತ, ಸ್ವಲ್ಪದರಲ್ಲಿ ತಪ್ಪಿದ ಭಾರಿ ಪ್ರಮಾಣದ ಅನಾಹುತ. ಸಂಡೂರು ಪಟ್ಟಣದ ನರಸಿಂಗಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ರಣಜಿತ್ಪುರ ಆಸುಪಾಸಿನಲ್ಲಿರುವ ಬಿಎಂಎಂ ಕಂಪನಿಯ ಆರ್ಐಪಿಎಲ್ ಕ್ರಷರ್ ಪ್ಲಾಂಟ್ನಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಅವಘಡ ಸಂಭವಿಸಿದ್ದು, ಈ ದುರಂತದ ಅವಘಡದಲ್ಲಿ 27 ವರ್ಷದ ತಿಪ್ಪೇಸ್ವಾಮಿ ಎನ್ನುವ ಕಾರ್ಮಿಕ ವೆಲ್ಡರ್ ಕೆಲಸ ಮಾಡುತ್ತಿದ್ದು, ಈ ಒಂದು ಅವಘಡದಲ್ಲಿ ಸಿಲುಕಿ ಗಂಭೀರ ಗಾಯಗೊಂಡಿದ್ದರಿಂದ ಚಿಕಿತ್ಸೆಗಾಗಿ ಜಿಂದಾಲಿನ ಸಂಜೀವಿನಿ ಆಸ್ಪತ್ರೆಗೆ ಸೇರಿಸಲಾಗಿದೆ ಎಂದು ತಿಳಿದು ಬಂದಿದೆ. ಈ ಅವಘಡದ ಸ್ಥಳಕ್ಕೆ ಬೆಂಕಿ ನಂದಿಸಲು ಅಗ್ನಿಶಾಮಕದವರು ಯಶಸ್ವಿಯಾಗಿದ್ದಾರೆ. ಇಂತಹ ದೊಡ್ಡ ದೊಡ್ಡ ಅವಘಡಗಳು, ಅಪಘಾತಗಳು ಕಾರ್ಮಿಕರಿಗೂ ಬಲಿಯಾಗುತ್ತಿದ್ದು, ಇನ್ನು ಎಚ್ಚೆತ್ತುಕೊಳ್ಳದ ಫ್ಯಾಕ್ಟರಿಯ ಮಾಲೀಕರು ಇವರ ಮೇಲೆ ಯಾವಾಗ ಕಾನೂನು ಕ್ರಮ ಜರುಗಿಸಲಾಗುವುದೆಂದು ಕಾದು ನೋಡಬೇಕಾಗಿದೆ. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಸರ್.
ಸರ್, ನನ್ನ ಹೆಸರು ಬಂದುಬಿಟ್ಟು ಮಂಜುನಾಥ್ ಅಂತ.
ಹಾಂ ಸರ್.
ಫೈರ್ ಸ್ಟೇಷನ್ ಆಫೀಸರಾಗಿ ಕರ್ತವ್ಯ ನಿರ್ವಹಿಸ್ತಿದ್ದೀನಿ ನಾನು ಸಂಡೂರು ಅಗ್ನಿಶಾಮಕ ಠಾಣೆಯಲ್ಲಿ, ಸರಿನಾ?
ಈ ರಣಜಿತ್ಪುರದಲ್ಲಿ ಫಾಂಜರನ್ ಫ್ಯಾಕ್ಟ್ರಿಗೆ ಬೆಂಕಿ ಬಿದ್ದಿದೆ ಅಂತಂದೇಳಿ ಮಾಹಿತಿ ಬಂದಿದೆ ಸರ್.
Yes sir, yes sir, yes sir.
ತಮಗೆ ಎಷ್ಟೊತ್ತಿಗೆ ದೂರವಾಣಿ ಕರೆ ಬಂದಿದೆ
ನೋಡಿ ಸರ್, ನನಗೆ ನನ್ನ ಮಾಹಿತಿ ಪ್ರಕಾರ, ನಮ್ಮ ಒಂದು ದಾಖಲಾತಿ ಪ್ರಕಾರ ನನಗೆ ಕರೆಕ್ಟ್ ಟೈಮ್ ಒಂದು 11:56ಕ್ಕೆ ನನಗೆ ಕಾಲ್ ಬಂದಿದೆ.
ಹಾಂ ಸರ್.
11:56ಕ್ಕೆ ಕಾಲ್ ಬಂದಿದೆ. ನಮ್ಮ ಟರ್ನ್ಔಟ್ 11:50 ಟರ್ನ್ಔಟ್ ಆಗುತ್ತೆ. ಇಲ್ಲಿ ಏನಾಗಿತ್ತು, ಅಲ್ಲಿ ನಾನು ತಕ್ಷಣ ಅಲ್ಲಿ ಹೋದಾಗ ನಮ್ಗೆ ಏನಾಗಿತ್ತಪ್ಪ ಅಂತಂದರೆ, Ranjitpura infrastructure private limited, Ranjitpura village ಅಂತ ಅಲ್ಲಿ ಒಂದು ಪ್ಲಾಂಟ್ ಇದೆ. ಅಲ್ಲಿ ಏನಾಗಿತ್ತಪ್ಪ ಅಂದ್ರೆ, ಆ ಪ್ಲಾಂಟಲ್ಲಿ ಒಂದು ಪರ್ಟಿಕ್ಯುಲರ್ ಆಗಿ ಯಾವ ಪ್ಲಾಂಟಪ್ಪ ಅಂತಂದ್ರೆ, ಅದು ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಸ್ಪಾಂಜ್ ಐರನ್ ಡಿವಿಷನ್ ಪ್ಲಾಂಟ್ ಅಂತ ಅಲ್ಲಿ ಒಂದು ಪ್ಲಾಂಟ್ ಇದೆ. ಮಿನಿಮಮ್ಮು ಅವರು ಹೇಳಿದ್ದಾರೆ ಅಲ್ಲಿ ಶಾರ್ಟ್ ಸರ್ಕ್ಯೂಟ್ಲಿಂದ ಆಗಿದೆ. ನಾವು ನೋಡಿದ ತಕ್ಷಣ ಏನಾಗಿತ್ತಪ್ಪ ಅಂತಂದರೆ, ಅಲ್ಲಿ ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟ್ಲಿಂದ ಏನಾಗಿತ್ತು, ಆ ಪ್ಲಾಂಟಿಗೆ ಬೆಂಕಿ ಆಗಿತ್ತು. ಮತ್ತು ನಾವು ಏನು ಮಾಡಿದ್ವಿ, ಅದನ್ನೆಲ್ಲ ಸಂಪೂರ್ಣವಾಗಿ ಬೆಂಕಿ ನಂದಿಸಿದ್ವಿ ಕೂಡ. ಆಮೇಲೆ ಅದರ ಜೊತೆಗೂ ಕೂಡ ನಾವು NMDC vehicle ಕೂಡ ನಾವು ಏನು ಮಾಡಿದ್ವಿ, ತರಿಸಿದ್ವಿ ಕೂಡ ಅಲ್ಲಿ. ಯಾಕಪ್ಪ ಅಂದ್ರೆ ಮತ್ತೆ ಅದು ದೊಡ್ಡ ಪ್ರಮಾಣದ ಬೆಂಕಿ ಆಗಬಾರ್ದು ಅನ್ನೋದಕ್ಕೆ ಒಂದು ಅನಾಹುತ ತಪ್ಪಿಸಿದ್ವಿ ಕೂಡ ಅಲ್ಲಿ ನಾವು.
ಸರ್, ಪ್ರಾಥಮಿಕವಾಗಿ ತಮಗೆ ಅಲ್ಲಿ ಸ್ಪಾಟಲ್ಲಿ ತಿಳಿದಂಗೆ ಯಾವುದರಿಂದ ಅವಘಡ ನಡೆದಿರ್ಬೋದು ಅಂತ ಹೇಳ್ತೀರಿ ಸರ್?
ಹಾಂ ಸರ್. ಸರ್, ಅಲ್ಲಿ ನಾನು ಅಲ್ಲಿ ಫಸ್ಟು ತಕ್ಷಣ ಇಲ್ಲಿ ಹೋಗಿ ಅಲ್ಲಿ ನೋಡಿದಾಗ ಏನಾಗಿತ್ತಪ್ಪ ಅಂತಂದ್ರೆ, ಆಲ್ರೆಡಿ ಕಮ್ಮಿ ಆಗಿತ್ತು ಅದು. ನಾನು ಇಲ್ಲಿ ತಕ್ಷಣ ಹೋದಾಗ ತಕ್ಷಣ ಏನಾಗಿತ್ತಪ್ಪ ಅಂತಂದರೆ, ಅಲ್ಲಿ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಏನಾಗಿತ್ತಲ್ಲ, ಅಲ್ಲಿ ಬೆಂಕಿ ಹತ್ತಿತ್ತು. ಅದರ ಜೊತೆಗೆ ಅದರ ಸಂಬಂಧಪಟ್ಟ ಕನ್ವರ್ ಬೆಲ್ಟ್ ಇರುತ್ತಲ್ಲ, ಆ ಕನ್ವರ್ ಬೆಲ್ಟಿಗೆ ಏನಾಗಿತ್ತು, ಫೈರ್ ಆಗಿತ್ತು. ಆ ಕನ್ವರ್ ಬೆಲ್ಟಿಗೆ ಫೈರ್ ಆಗಿತ್ತಲ್ಲ, ಅದಿಷ್ಟು ಸ್ವಲ್ಪ ಅಲ್ಲಿ ಕಾಣ್ತಾ ಇತ್ತು. ಮತ್ತು ಎಲ್ಲದೂ ಕೂಡ ಇದು ಮಾಡಿದ್ವಿ. But due to electrical short circuit ಅಂತ ನಾನು ಅದನ್ನು ಊಹೆ ಮಾಡ್ಕೊಂಡಿದ್ದೀನಿ.
ಎಷ್ಟು ಗಾಡಿ ಹೋಗಿದ್ವಿ ಸರ್ ತಮ್ಮ ಇಲಾಖೆ?
ಸರ್, ನಮ್ದು ಇಲ್ಲಿ ಫಸ್ಟು ನಮಗೆ ಕೊಟ್ಟಿದ್ರು ಕಾಲ್ ಅವರು. ನಾನು ರೀಚ್ ಆದೆ. ರೀಚ್ ಆದಮೇಲೆ ಕೂಡ NMDC ಕಾಲ್ ಮಾಡಿ ಅಂತ ನಾನು ಕೂಡ ಹೇಳಿದ್ದೆ. ನಾನು ಕೂಡ ಕಾಲ್ ಮಾಡಿದೆ. ಅದರ ಜೊತೆಗೆ ಅವರು ಕೂಡ ಕಾಲ್ ಮಾಡಿದರು. ಯಾರು ಅವರು ಪ್ಲಾಂಟ್ನವ್ರು ಕೂಡ, ಕಾರ್ಖಾನೆಗಳು ಕೂಡ, ಇವರು ಯಾರು ಯಾರು ಪ್ರಭುಗೌಡ ಅಂತ DGM ಅದರಲ್ಲಿ. ಓಕೆ, ಅವರು ಕೂಡ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರಂತೆ. ಅವರು ಕೂಡ ಗಾಡಿ ಬಂದಿತ್ತು ಕೂಡ. ಅದು ಬಂದು ನಾವು ಅವರು ಅಲ್ಲ ಆಲ್ರೆಡಿ ಆರಿಸಿದ್ದು, ಮತ್ತು ಅದು ಕೂಡ ಬಂದು ಇಬ್ಬರು ಕೂಡಿ ನಾವು ಏನು ಮಾಡಿದ್ವಿ, ಆ ಫೈರ್ನ ಕಂಪ್ಲೀಟಾಗಿ ಎಕ್ಸ್ಟಿಂಗ್ವಿಷ್ ಮಾಡಿದ್ದೀವಿ.
ಇದು ನೆಕ್ಸ್ಟ್ ತನಿಖೆ ಹಂತಕ್ಕೆ ಏನಾದರೂ ತಾವು ತಮ್ಮ ಇಲಾಖೆಯಿಂದ ರಿಪೋರ್ಟ್ ಏನಾದರೂ ಕೊಡುವಂಥದ್ದಾಗುತ್ತೆ
ಹಾಂ ಸರ್. ಸರ್, ನಾನು ಏನು ಮಾಡ್ತೀನಿ ಸರ್, ಅವರಿಗೆ ರಿಪೋರ್ಟ್ ಅಂತ ಬಂತಪ್ಪ ಅಂದ್ರೆ ನಾನು ನನ್ನ ಪ್ರತ್ಯಕ್ಷವಾಗಿ ನಾನು ಏನು ಕಂಡಿದ್ದೀನಿ ಅಲ್ಲಿ ನೋಡಿ ಅವರಿಗೆ ನಾನು ಬರ್ಕೊಂಬಂದಿದ್ದೀನಿ ಕೂಡ, ಯಾವುದಕ್ಕಾಗಿದೆ, ಯಾವ ಯಾವ ಒಂದು ಇದಕ್ಕೆ ಭಾಗಕ್ಕಾಗಿದೆ ಅಲ್ಲಿ ಕಾರ್ಖಾನೆಯಲ್ಲಿ ಅಂತ. ಅಲ್ಲಿ ನನಗೆ ಕನ್ವರ್ ಬೆಲ್ಟಿಗೆ ಒಂದು ಫೈರ್ ಆಗಿದೆ. ಅದರ ಜೊತೆಗೆ ಆ ಒಂದು ಏನಿದೆಯಲ್ಲ ಪ್ಲಾಂಟ್ ಒಂದು ಇದೆಯಲ್ಲ, ಸ್ಪಾಂಜೋ ಇದು ಡಿವಿಷನ್ ಪ್ಲಾಂಟ್ ಇದೆಯಲ್ಲ, ಅಲ್ಲಿ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಏನಾಗಿತ್ತಲ್ಲ ಅದಕ್ಕೆ ಹಾನಿಯಾಗಿದೆ. ಅದನ್ನು ಬರ್ಕೊಂಬಂದಿದ್ದೀನಿ.
ಸರ್? ಅದೇನು ಫ್ಯಾಕ್ಟ್ರಿ ರನ್ನಿಂಗ್ ಇತ್ತಂತ ಸರ್ ಏನು?
ಸರ್, ಇಲ್ಲ ಸರ್, ಅದು ಅವರು ಟೆಕ್ನಿಕಲಿ ಸ್ವಲ್ಪ ಆಮೇಲೆ ಏನೋ ತೊಂದರೆ ಇದ್ದಕ್ಕೆ ಅದು ಏನೋ ಎಟ್ ಪ್ರೆಸೆಂಟ್ ವರ್ಕ್ ಇಲ್ಲ ಅದು ಆ ಒಂದು ಇದು ಕಾರ್ಖಾನೆ.
Okay sir.
ಹಾಂ, thank you sir, thank.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.